ಬರಗಾಲದಿಂದ ಜನರು ಕಷ್ಟಪಡೋದನ್ನು ನೋಡಿದಾಗ, ಪುಟ್ಟ ಪುಟ್ಟ ಮಕ್ಕಳು ರಸ್ತೆಯಲ್ಲಿ ಭಿಕ್ಷೆ ಬೇಡೋದನ್ನು ನೋಡಿದಾಗ, ಯುದ್ಧಗಳಲ್ಲಿ ಅನೇಕ ಅಮಾಯಕರ ಸಾವಾಗೋದನ್ನು ನೋಡಿದಾಗ, ಇಂತಹ ಅನೇಕ ದುಃಖಕರವಾದ ಘಟನೆಗಳನ್ನು ನೋಡುವಾಗ ಎಲ್ರಿಗೂ ಒಮ್ಮೆ ಆದರೂ ಒಂದು ಪ್ರಶ್ನೆ ಕಾಡಿರುತ್ತೆ, ದೇವರು ನಿಜವಾಗ್ಲೂ ಇದ್ದಿದ್ರೆ ಇಷ್ಟೆಲ್ಲ ದುಃಖ ಯಾಕಿದೆ ಈ ಜಗತ್ತಲ್ಲಿ ಅಂತ. ಇದಕ್ಕೆ ಜನರಲ್ ಆಗಿ ಕೇಳಿ ಬರುವಂಥ ಉತ್ತರ ಏನಂದರೆ, ಪೂರ್ವಜನ್ಮದ ಕರ್ಮ, ಅದರಿಂದ ಅವರಿಗೆ ದುಃಖ ಇದೆ ಅಂತ. ಆದರೆ ನನಗೊಂದು ಕತೆ ನೆನಪಾಗಿ ಬರ್ತಾ ಇದೆ. ಆ ಕತೆ ಈ ಪ್ರಶ್ನೆಗೆ ಉತ್ತರ ಕೊಡಬಹುದೇನೋ ಅಂತ ನಂಗನ್ಸುತ್ತೆ. ಕತೆ ಏನು ಅಂದರೆ, ಒಬ್ಬ ಮನುಷ್ಯ ಕಾಡಲ್ಲಿ ಹೋಗುವಾಗ ಒಂದು ನರಿಯನ್ನ ನೋಡ್ತಾನೆ. ಅದಕ್ಕೆ ಕಾಲ್ಗಳಿರೋದಿಲ್ಲ, ಅದು ಅಂಗವಿಕಲ ನರಿಯಾಗಿರುತ್ತೆ. ಅವನಿಗೆ ಆಶ್ಚರ್ಯ ಆಗುತ್ತೆ, ಈ ನರಿ ಅಂಗವಿಕಲತೆ ಇಟ್ಕೊಂಡು ಅದು ಹೇಗಿನ್ನೂ ಬದುಕಿದೆ ಅಂತ. ಯಾಕೆಂದರೆ ಅದಕ್ಕೆ ಬೇಟೆ ಆಡೋದಕ್ಕಾಗಲ್ವಲ್ಲ ಅಂತ ಅವನಿಗೆ ಆಶ್ಚರ್ಯ ಆಗುತ್ತೆ. ಆಗ ಒಂದು ಹುಲಿ ತಾನು ಬೇಟೆಯಾಡಿದ ಒಂದಷ್ಟು ಮಾಂಸದ ತುಂಡನ್ನು ತಂದು ನರಿ ಮುಂದೆ ಹಾಕುತ್ತೆ. ಹುಲಿ ತಾನು ಹೊಟ್ಟೆ ತುಂಬಿಸ್ಕೊಂಡು ಉಳಿದದ್ದನ್ನು ತಂದು ಅಂಗವಿಕಲ ನರಿಗೆ ಕೊಡ್ತಾ ಇರುತ್ತೆ. ಮಾರನೇ ದಿನನೂ ಆ ಮನುಷ್ಯ ಅದೇ ದಾರಿಲಿ ಹೋಗ್ತಾ ಇದ್ದಾಗ ನಿನ್ನೆ ನೋಡಿದ ದೃಶ್ಯನೇ ಇವತ್ತು ನೋಡ್ತಾನೆ. ಆ ಹುಲಿ ಮತ್ತೆ ಬೇಟೆ ಆಡಿ ತಾನು ತಿಂದು ಉಳಿದ ಆಹಾರನ ತಂದು ಆ ನರಿಗೆ ಕೊಡ್ತಾ ಇರುತ್ತೆ. ಆಗ ಆ ಮನುಷ್ಯನಿಗೆ ಇದೊಂದು ಪವಾಡ ಅನ್ಸ್ಬಿಡುತ್ತೆ. ದೇವರು ತುಂಬಾ ದೊಡ್ಡವನಪ್ಪ, ಹೇಗೆ ಒಂದು ನರಿಗೆ ತಾನಿದ್ದ ಜಾಗಕ್ಕೆ ಒಂದು ಹುಲಿ ಮೂಲಕ ಆಹಾರ ಕಳಿಸ್ತಿದ್ದಾನೆ ಅಂತ ದೇವ್ರ ಮಹಿಮೆನ ಮೆಚ್ಕೋತಾನೆ. ಆ ಕ್ಷಣದಲ್ಲಿ ಅವನಿಗೊಂದು ಆಲೋಚನೆ ಬರುತ್ತೆ, ದೇವರು ನಾನು ಬಯಸಿದ್ದನ್ನೆಲ್ಲ ನಾನು ಇದ್ದ ಕಡೆನೇ ಬರೋ ಹಂಗೆ ಮಾಡ್ತಾನೆ, ನಾನು ಒಂದು ಮೂಲೆಯಲ್ಲಿ ಸುಮ್ಮನೆ ಹೋಗಿ ಬಿದ್ಕೊಂಡ್ಬಿಡ್ತೀನಿ ಅಂತ ಒಂದು ಯೋಚನೆ ಬರುತ್ತೆ ಅವನ ತಲೆಯಲ್ಲಿ. ಹಾಗೇನೆ ಅವನು ಒಂದು ಮೂಲೆಯಲ್ಲಿ ಹೋಗಿ ಸೆಟಲ್ ಆಗಿಬಿಡ್ತಾನೆ. ಹೀಗೆ ಒಂದು ತಿಂಗಳು ಕಳೆಯುತ್ತೆ, ಅವನಿದ್ದ ಕಡೆಗೆ ಯಾವ ಸಹಾಯನೂ ಬರಲ್ಲ. ಹೆಚ್ಚು ಕಡಿಮೆ ಸಾಯೋ ಸ್ಥಿತಿ ತಲುಪಿರ್ತಾನೆ ಅವನು. ಕಡೆಗೆ ಆ ದೇವ್ರು ಇರೋದೇ ಸುಳ್ಳು ಅಂತ ನಿರ್ಧಾರ ಮಾಡಿಬಿಡ್ತಾನೆ. ಆ ರಾತ್ರಿ ಅವನು ಮಲಗಿದ್ದಾಗ ಒಂದು ಅಶರೀರವಾಣಿ ಕೇಳಿಸುತ್ತೆ. ಓ ತಪ್ಪು ಹಾದಿ ತುಳಿಯುತ್ತಿರುವವನೇ, ಸತ್ಯದತ್ತ ನಿನ್ನ ಕಣ್ಣುಗಳನ್ನು ತೆರೆ, ಹುಲಿಯನ್ನು ಅನುಕರಿಸು, ನರಿಯನ್ನಲ್ಲ ಅಂತ ಅಶರೀರವಾಣಿ ಹೇಳುತ್ತೆ. ಆಗ ಅವನಿಗೆ ಇಷ್ಟು ದಿನ ಅವನು ಮಾಡಿದ ಮೂರ್ಖತನದ ಅರಿವಾಗುತ್ತೆ. ಕೆಲವು ದಿನದಲ್ಲಿ ಅವನು ಚಿಕಿತ್ಸೆ ತಗೊಂಡು ಆರೋಗ್ಯ ಸರಿ ಮಾಡ್ಕೋತಾನೆ. ಮತ್ತೆ ಹೊರಗೆ ರಸ್ತೆಯಲ್ಲಿ ಹೋಗುವಾಗ ಒಂದು ಬಡ ಮಗುವನ್ನ ನೋಡ್ತಾನೆ. ಯಾರೋ ಆ ಮಗುವನ್ನ ಹೆತ್ತು ಕಸದ ತೊಟ್ಟಿಯ ಹತ್ರ ಬಿಸಾಡಿ ಹೋಗಿರ್ತಾರೆ. ಅದರ ಮೈ ಮೇಲೆ ಬಟ್ಟೆ ಇರೋದಿಲ್ಲ, ಚಳಿಯಲ್ಲಿ ನಡುಗ್ತಾ ಇರುತ್ತೆ, ಹೊಟ್ಟೆಗೆ ಏನು ಆಹಾರ ಇಲ್ಲದೆ ಪಾಪ ಅಳ್ತಾ ಇರುತ್ತೆ. ಆ ದೃಶ್ಯ ನೋಡಿ ಇವನಿಗೆ ದೇವ್ರ ಮೇಲೆ ತುಂಬಾ ಸಿಟ್ಟು ಬರುತ್ತೆ. ಸಿಟ್ಟು ಬಂದು ಆಕಾಶ ನೋಡ್ತಾ ಬೈತಾನೆ, ಇದಕ್ಕೆ ಯಾಕೆ ನೀನು ಆಸ್ಪದ ಕೊಡ್ತೀಯಾ, ನೀನು ಯಾಕೆ ಈ ಮಗು ಬಗ್ಗೆ ಏನು ಮಾಡ್ತಾ ಇಲ್ಲ ಅಂತ ಚೆನ್ನಾಗಿ ಆಕಾಶ ನೋಡ್ಕೊಂಡು ಬೈತಾನೆ.
ಆಗ ಏನೂ ಉತ್ತರ ಸಿಗೋದಿಲ್ಲ ಅವನಿಗೆ. ಆ ರಾತ್ರಿ ಅವನು ಮಲಗಿದ್ದಾಗ ಮತ್ತೆ ಅಶರೀರವಾಣಿ ಕೇಳಿಸತ್ತೆ. ಖಂಡಿತ ನಾನು ಏನನ್ನೋ ಮಾಡಿದ್ದೀನಿ, ನಾನು ನಿನ್ನನ್ನು ಸೃಷ್ಟಿಸಿದ್ದೀನಿ ಅಂತ ಅಶರೀರವಾಣಿ ಹೇಳುತ್ತೆ. ಕತೆ ಇಷ್ಟೆ. ನಾವು ಯಾವಾಗಲೂ ಪ್ರಪಂಚದಲ್ಲಿರೋ ಸಫರಿಂಗ್ಸ್ನ ನೋಡಿ ದೇವರು ನಿಜವಾಗ್ಲೂ ಇಲ್ಲ, ಇದ್ದಿದ್ರೆ ಇಷ್ಟೊಂದು ದುಃಖ ಯಾಕಿರ್ತಾ ಇತ್ತು ಅನ್ನೋ ಥರನೇ ನಾವು ಯೋಚನೆ ಮಾಡ್ತೀವಿ. ಆದರೆ ನಮ್ಮಂಥ ಚೆನ್ನಾಗಿರೋರು ಇದೀವಲ್ವಾ ಪ್ರಪಂಚದಲ್ಲಿ, ನಾವು ಸಹಾಯ ಮಾಡ್ಬೋದಲ್ವಾ ದುಃಖದಲ್ಲಿರೋರಿಗೆ ಅಂತ ನಾವು ಯಾಕೆ ಯೋಚನೆ ಮಾಡೋದಿಲ್ಲ? ಇನ್ಮುಂದೆ ಆದರೂ ನಮ್ಮ ಕೈಲಾಗುವ ಸಹಾಯವನ್ನು ಮಾಡ್ತಾ ನಿಸ್ವಾರ್ಥತೆಯನ್ನು ಬೆಳೆಸ್ಕೊಳ್ಳೋದು ಉತ್ತಮನ, ಇಲ್ಲ ಎಲ್ಲದಕ್ಕೂ ದೇವರನ್ನ ಹೊಣೆಯಾಗಿಸಿ ಸ್ವಾರ್ಥಿಗಳಾಗೋದು ಉತ್ತಮನ? ಯೋಚನೆ ಮಾಡಿ.